ಸ್ನೇಹಿತರೆ, ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. Onion rate, ಈರುಳ್ಳಿ ರೇಟ್ ಏನೈತಿ ಇವತ್ತು ಟೆಂಡರ್ ಆಗಿದೆ ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ನೋಡೋಣ.
ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ಈ ವಿಡಿಯೋ ಪೂರ್ತಿ ನೋಡಿ. ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಇಂದಿನ ರೇಟ್ ಎಷ್ಟು ಅನ್ನೋದು ಗೊತ್ತಾಗ್ತದೆ. ಬಿಜಾಪುರದಲ್ಲಿ ನೋಡೋದಾದರೆ ಐವತ್ತು ಕೆ ಜಿಗೆ ಮುನ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಆರುನೂರು ರೂಪಾಯಿಗೆ ಒಂದು ಕ್ವಾಲಿಟಿ ಐವತ್ತು ಐವತ್ತು ಕೆ ಜಿ, ಏಳ್ನೂರು ರೂಪಾಯಿಗೆ ಒಂದು ಐವತ್ತು ಕೆ ಜಿ, ಮತ್ತು ಇನ್ನೊಂದು ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಐವತ್ತು ಕೆ ಜಿ. ಐವತ್ತು ಕೆ ಜಿಯ ರೇಟನ್ನು ಇಷ್ಟೇ ಐತೆ. ಮತ್ತು ಕುಂಟಲ್ ಲೆಕ್ಕ ನೋಡೋದಾದರೆ ಎಂಟುನೂರ ಎಂಬತ್ತು ರೂಪಾಯಿಗೆ ಒಂದು ಕುಂಟಲು, ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ನೂರು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ನಾನ್ನೂರು ರೂಪಾಯಿ ಒಂದು ಕುಂಟಲು, ಸಾವಿರದ ಆರುನೂರು ರೂಪಾಯಿ ಲಾಸ್ಟು ಕ್ವಾಲಿಟಿ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಸಾವಿರದ ಆರುನೂರು ರೂಪಾಯಿ ಒಂದು ಕುಂಟಲು ಅಷ್ಟೇ ರೇಟು. ಇಂದಿನ ರೇಟ್ ನೋಡೋದಾದರೆ ಇದೇ ರೇಟನ್ನು ಶೇರ್ ಮಾಡಲಾಗಿದೆ. ಮತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆ ನೋಡೋಣ ಬನ್ನಿ. ಉಳ್ಳಾಗಡ್ಡಿ ರೇಟ್ ಏನಾಯ್ತು ಇವತ್ತಿಂದು? ಮುನ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ನಾನ್ನೂರು ರೂಪಾಯಿಗೆ ಐವತ್ತು ಕೆ ಜಿ, ಆರುನೂರು ರೂಪಾಯಿಗೆ ಐವತ್ತು ಕೆ ಜಿ, ಏಳ್ನೂರ ಇಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ, ಎಂಟುನೂರು ರೂಪಾಯಿ ಮೂವತ್ತು ರೂಪಾಯಿ ಒಂದು ಐವತ್ತು ಕೆ ಜಿ. ಈ ರೇಟು ಇಂದಿನ ಮಾರುಕಟ್ಟೆ ಐವತ್ತು ಕೆ ಜಿ ಲೆಕ್ಕ ಇದು. ಮತ್ತು ಇನ್ನು ಕುಂಟಲ್ ಲೆಕ್ಕ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಒಂದು ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ನಾನ್ನೂರು, ಸಾವಿರದ ಆರುನೂರು ತನಕ ಇದೆ ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಈ ರೀತಿ ಕಮ್ಮಿ ಆಗಿದೆ ಸ್ವಲ್ಪ ಇವತ್ತು ಈರುಳ್ಳಿ ನೋಡೋದಾದರೆ. ಕಲಬುರಗಿಯಲ್ಲಿ ನೋಡೋಣ ಇಂದಿನ ಮಾರುಕಟ್ಟೆ ಏನಾಯ್ತು ರೇಟು. ನಾನ್ನೂರು ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು, ಚಿಕ್ಕದು ಸಣ್ಣ ಈರುಳ್ಳಿ. ಮತ್ತು ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕುಂಟಲು, ಒಂದು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು, ಎಂಟುನೂರು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರು ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಗರಿಷ್ಠ, ಕನಿಷ್ಠ, ಮಧ್ಯಮ ನೋಡೋದಾದರೆ ಈ ರೀತಿ ರೇಟನ್ನು ಶೇರ್ ಮಾಡಲಾಗಿದೆ ಇಂದಿನ ಮಾರುಕಟ್ಟೆ ಬೆಲೆ. ಫ್ರೆಂಡ್ಸ್, ಈ ರೀತಿ ಈರುಳ್ಳಿ ಬೆಳೆಯೋಕ್ಕೆ ಅವಕಾಶ ನೋಡಿ, ಯಾವ ರೀತಿ ಬೆಳೀತದ, ಹೆಂಗೆ ಅದಕ್ಕೆ ಗೊಬ್ಬರ ಹಾಕಬೇಕು, ಒಳ್ಳೆ ಚೆನ್ನಾಗಿ ಕಳೆ ತೆಗಿಬೇಕು, ಕಸ ತೆಗಿಬೇಕು, ಕುಂಟೆ ಹೊಡಿಬೇಕು. ಆವಾಗೇ ನಮ್ಮ ಈರುಳ್ಳಿ ಕಷ್ಟಪಟ್ಟಾಗೆ ನಮಗೆ ಒಂದು ಲಾಭ ಸಿಗ್ತದೋ ಲಾಭ ಸಿಗಲ್ಲೋ ಹಾಗೆ. ಮತ್ತು ಇನ್ನು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಚೆನ್ನಾಗಿದ್ದಿದ್ದು ಡ್ರೈ ದಪ್ಪ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ರೇಟನ್ನು ಇವತ್ತು ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮೈಸೂರಲ್ಲಿ ನೋಡೋಣ ಬನ್ನಿ. ಮೈಸೂರಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಚಿಕ್ಕದು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿ, ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ ಈ ರೀತಿ ರೇಟನ್ನು ಇವತ್ತು ಟೆಂಡರ್ ಆಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ರಾಯಚೂರಲ್ಲಿ ನೋಡೋಣ. ಮತ್ತು ಇನ್ನೊಂದು ಇದರಲ್ಲಿ ನೋಡೋದಾದರೆ ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಬೆಳಗಾವಿಯಲ್ಲಿ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಚಿಕ್ಕದು ನೋಡೋದಾದರೆ ಸಣ್ಣ ಉಳ್ಳಾಗಡ್ಡಿ ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಮಧ್ಯಮು. ಒಳ್ಳೆ ಚೆನ್ನಾಗಿದ್ದಿದ್ದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ ತನಕ ಟೆಂಡರ್ ಆಗಿದೆ. ಇಂದಿನ ಮಾರುಕಟ್ಟೆ ಒಳ್ಳೆ ಚೆನ್ನಾಗಿ ರೇಟು ಅಂತ ಅನ್ ಅಂದ್ಕೊಂಡಿದ್ದೆವು ನಾವು. ಹಾಗೆ ಸಡನ್ನಾಗಿ ರೇಟನ್ನು ಇವತ್ತು ಕಡಿಮೆ ಆಗಿಬಿಟ್ಟಿದೆ. ಯಾಕಂದರೆ ಮಳೆ ಬ ಕಮ್ಮಿ ಆಗಿದ ಕಾರಣಕ್ಕಾಗಿ ಎಲ್ಲ ಕಡೆದು ಮಾ ರೈತರು ಈರುಳ್ಳಿ ತಗೊಂಡು ಬಂದಿದ್ದಕ್ಕಾಗಿ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ಬೋದು. ಒಳ್ಳೆ ಇನ್ನೊಂದು ನೋಡೋದಾದರೆ ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ, ನಿನ್ನೆಕ್ಕಿಂತ ಇವತ್ತು ಎಷ್ಟೈತೆ ಅನ್ನೋದು. ಅಲ್ಲಿ ಸ್ವಲ್ಪ ಅಲ್ಲಿನೂ ಕಮ್ಮಿ ಕಡಿಮೆ ಆಗಿದೆ. ಆದರೂ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಆಯ್ತು ಅದರಲ್ಲಿ. ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಯಾವ ಪುಣಾ ಮಾರ್ಕೆಟ್ ಎಂಟುನೂರ ಇಪ್ಪತ್ತು ರೂಪಾಯಿ ಒಂದು ಕ್ವಿಂಟಲು. ಪುಣಾ ಮೇ आठ सौ बीस रुपये में एक क्विंटल। और पक्का एक quality number number one quality ನೋಡೋದ देखेंगे तो एक हज़ार आठ सौ रुपये तक है। बीच में का रेट देखेंगे तो एक हज़ार रुपये एक क्विंटल, एक बारह सौ रुपये एक क्विंटल, चौदह सौ चौदह सौ बीस रुपये एक क्विंटल ऐसा है। और ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ. ಸಾಂಗ್ಲಿಯಲ್ಲಿ ನೋಡೋದಾದರೆ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಒಂಬೈನೂರ ಮೂವತ್ತು ರೂಪಾಯಿ, ಸಾವಿರ ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರ ಇಪ್ಪತ್ತು, ಸಾವಿರದ ಐದುನೂರು ಈ ರೀತಿ ಇದೆ. ಐಸಾ ರೇಟ್ ಹೈ ಆಜು. ಒಳ್ಳೆ ಚೆನ್ನಾಗಿ ರೇಟ ಸ್ವಲ್ಪ ಇದಕ್ಕಿಂತ. ಮತ್ತು ಇಲ್ಲಿ ನಮ್ಮ ಸೊಲ್ಲಾಪುರದಲ್ಲಿ ನೋಡೋದಾದರೆ ಮಹಾರಾಷ್ಟ್ರ ಸೊಲ್ಲಾಪುರ ಏಳ್ನೂರ ಇಪ್ಪತ್ತು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು ಗರಿಷ್ಠ ಕನಿಷ್ಠ. ಮಧ್ಯಮ ನೋಡೋದಾದರೆ ಒಂಬೈನೂರ ಇಪ್ಪತ್ತು ರೂಪಾಯಿ, ಸಾವಿರದ ನೂರ ಇಪ್ಪತ್ತು ರೂಪಾಯಿ, ಸಾವಿರದ ಆರುನೂರ ಎಂಬತ್ತು ರೂಪಾಯಿ, ಸಾವಿರದ ನಾನ್ನೂರ ಹತ್ತು ರೂಪಾಯಿ ಈ ರೀತಿ ಇದೆ. ಒಳ್ಳೆ ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ ಇಷ್ಟೊಂದು. ಯಾರೆಲ್ಲ ನನ್ನ ಇಡುವೆ ಒಳ್ಳೇದನ್ನಿಸಿದೆ ಶೇರ್ ಮಾಡಿ. Thank you.